ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ವೈಕುಂಠ ಏಕಾದಶಿ ಪ್ರಯುಕ್ತ ಬಟ್ಟರೇನಹಳ್ಳಿ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಶ್ರೀ ಮಾತಾ ಅಪ್ಪಾಜಿರವರಿಂದ ವೈಕುಂಠ ದ್ವಾರ ಪ್ರವೇಶ ಮತ್ತು ಶ್ರೀಚಕ್ರ ಪೂಜೆ. ಶ್ರೀ ಸಾಯಿ ಕ್ಷೇತ್ರ ಮಲ್ಲೂರು ಬಟ್ಟರೇನಹಳ್ಳಿಯಲ್ಲಿರುವ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಯಿತು. ಬೆಳಗಿನ ಜಾವ ಸುಮಾರು ಐದು ಗಂಟೆ ವೇಳೆಯಲ್ಲಿ ಶ್ರೀ ಮಾತಾ ಅಪ್ಪಾಜಿ ಅವರ ನೇತೃತ್ವದಲ್ಲಿ ವೈಕುಂಠ ದ್ವಾರ ಪ್ರವೇಶ ಮತ್ತು ಶ್ರೀಚಕ್ರ ಪೂಜೆ, ಇದನ್ನು ವೀಕ್ಷಿಸಲು ಸಹಸ್ರಾರು ಜನರು ಪಾಲ್ಗೊಂಡಿದ್ದರು. ಶ್ರೀ ಕ್ಷೇತ್ರ ಭಟ್ರಳ್ಳಿಯಲ್ಲಿ ದೇವರಿಗೆ ವಿಶೇಷ ಪೂಜೆ, ತೀರ್ಥಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಳ್ಳಲಾಗಿತ್ತು.
ॐ श्री महालक्ष्म्यै नमः। ॐ नमो नारायणाय। ॐ श्री महालक्ष्म्यै नमः। ॐ नमो नारायणाय। ॐ।
ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ನಮೋ ನಾರಾಯಣಾಯ.
ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ.
ಓಂ ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀ ಸಪ್ತ ದ್ವಾರಗಳು, ಏಳು ದ್ವಾರಗಳನ್ನ ದಾಟಿ ಬಂದು ಸ್ವಾಮಿಯ ದರ್ಶನವನ್ನ ಪಡೀತಾ ಇದೆಯಾ. ಈ ದರ್ಶನದ ಜೊತೆಗೆ ಆಂತರ್ಯದಲ್ಲೂ ಆ ದರ್ಶನ ಆಗಬೇಕು. ಎರಡು ನಿಮಿಷ ನಾದಸ್ವರ ಮಾಡಿ ಆಮೇಲೆ ಪೂಜೆ ಪ್ರಾರಂಭ ಮಾಡೋಣ. ನೆಟ್ಟಿಗೆ ಕೂತ್ಕೊಂಡು ಸ್ವಾಮಿಯನ್ನ ಕಣ್ತುಂಬ ಕಣ್ತುಂಬಿಸ್ಕೊಂಡು ಆ ನಾದಸ್ವರದಲ್ಲಿ ವೈಕುಂಠದಲ್ಲಿ ನಾರಾಯಣ ಹೇಗಿದ್ದಾನೆ ನೋಡ್ತಾ ಭಾವಿಸ್ತಾ ಬರಬೇಕು. ಭವಾನಿ ಭಾವನ ಭಾವಿಸು. ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಶ್ರೀಯತ್ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟನಿವಾಸ. ನಮ್ಮ ಹೃದಯದಲ್ಲಿರ್ತಕ್ಕಂಥ ನಾರಾಯಣನನ್ನ ಎಬ್ಬಿಸ್ತಾ ಹೋಗೋಣ. ಓಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ. ಅಲ್ಲ, ಅವ್ರಿಗೆ ಕೊಡಿ. ನಮೋ ನಾರಾಯಣಾಯ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ನಮೋ ನಾರಾಯಣಾಯ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ನಮೋ ನಾರಾಯಣ. ಕೌಸಲ್ಯ ಕೌಸಲ್ಯ ಮಗನಾದ ಕೌಸಲ್ಯ ಸುಪ್ರಜಾರಾಮ, ಹೇ ರಾಮ, ಪೂರ್ವ ಸಂಧ್ಯಾ ಪ್ರವರ್ತತೆ, ಸೂರ್ಯೋದಯ ಆಗ್ತಾ ಇದೆಯಪ್ಪ, ಏಳು. ಕೌಸಲ್ಯ ಸುಪ್ರಜಾರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಕೌ ಕರ್ತವ್ಯಂ ದೈವಮಾಹ್ನಿಕಂ, ಕರ್ತವ್ಯವೇ ದೈವ, ಬೇರೆ ಯಾವುದೂ ಅಲ್ಲ ದೈವ. ನಿಜವಾದ ದೈವ ಯಾವುದು ಅಂದ್ರೆ ಕರ್ತವ್ಯ.
ವಸಿಷ್ಠಕದಲೀಫಲಪಾಯಸಾನಿ ಭುಕ್ತ್ವಾ ಸಲೀಲಮಥಗೇಳಿ ಶುಕಾಃ ಪಠन्ति. ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತम्. ತಂದ್ರೇ ಪ್ರಕರ್ಷಮಧುರಸ್ವನಯಾ ವಿಪಂಚ್ಯ ಗಾಯತ್ಯನन्तಚರಿतं ತವ ನಾರದೋऽಪಿ ಭಾಷಾ ಸಮಗ್ರಮಸಕತ್ಕರಚಾರರಮ್ಯम्. ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತम्. ಭೃಂಗಾವಳೀ ರಸಾನುವಿದ್ಧಜಂಕಾರಗೀತವಿನತೈಃ ಸಹ ಸೇವನಾಯ. ಇತ್ಥಂ ವೃಷಾಚಲಪತೇರಿಹ ಸುಪ್ರಭಾತम्. ये ಮಾನವಾಃ ಪ್ರತಿದಿನಂ ಪಠಿತುಂ ಪ್ರವೃತ್ತಾಃ ತೇಷಾಂ ಪ್ರಭಾತಸಮಯೇ ಸ್ಮೃತಿರಂಗಭಾಜಾಂ ಕನ್ಯಾಂ ಪರಾರ್ಥಸುಲಭಾಂ ಪರಮಾಂ ಪ್ರಸೂತೆ. ಇತ್ಥಂ ವೃಷಾಚಲ.
ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಶ್ರೀಮತೋ ಶ್ರೀ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತೌ ಪುಷ್ಯಮಾಸೆ ಶುಕ್ಲಪಕ್ಷೇ ಏಕಾದಶ್ಯಾಂ ವಾಸರಃ ವಾಸರಸ್ತು ಶುಭ ಭಾರ್ಗವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭ ತೇಷಾಂ ಮಧ್ಯೆ ಆವಾಹಿತಾಭ್ಯಃ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಅತ ಧ್ಯಾನಂ. ಹೃತ್ಪುಂಡರೀಕಮಧ್ಯಸ್ಥಂ ದಿವ್ಯತೇಜೋಮಯಂ ಪ್ರಭುಂ ದಿವ್ಯಮಾಲ್ಯಾಂಬರಧರಂ ಚಿದ್ರೂಪಂ ಭಕ್ತವತ್ಸಲಂ ನಾಭಿಮಧ್ಯೆ ಸ್ಥಿತಂ ಪದ್ಮಂ ಕರ್ಣಿಕಾ ಕೇಸರಾನ್ವಿತಂ ದಳಾಷ್ಟಕೇನ ಸಂಯುಕ್ತಂ ಶ್ವೇತಮತ್ಯಂತ ನಿರ್ಮಲಂ ಶ್ವೇತಾಭ್ಯಾಸನಮಾರೂಢಂ ಗಜಿನಂ ಶಂಖಚಕ್ರಿಣಂ ವನಮಾಲಾ.
ತ್ಯಾಗಿ ಬಿಡು ಅಂತ ಹೇಳ್ಕೊಟ್ಟ ಮೇಲೆ ಆಮೇಲೆ ಮುಂದುವರಿಸ್ತಾರೆ. ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣ ಖಚಿ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ಲಕ್ಷ್ಮೀಂ ದಿವ್ಯೈತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ.
ಆಯುರಾಶಾಸ್ತೆ ಸುಪ್ರಜಾಸ್ತ್ವಮಾಶಾಸ್ತೆ ಸ ಯಾದವನಸ್ಯಾಮಾಶಾ ಐಂದ್ರಾಗ್ನಿముపదాసితం ಸರ್ವಾರ್ಥೋ ವಾ ಏಜಹೋತ್ರೇ ಜುಹ್ವತೆ ಯಮುಚೈನಯ ಏವಂ ವೇದ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯಾಯ ಗುಣಾಬ್ಧಯೇ ಚಕ್ರವರ್ತಿಸ್ತನೂಜಾಯ ಸಾರ್ವಭೌಮಾಯ ಮಂಗಳಂ.
ರೂಪವನ್ನು ಕಾಣುವರು ನಿಮ್ಮಲ್ಲಿ ದೇವಿಯ ರೂಪವನ್ನು ಕಾಣುವರು ನಿಮ್ಮಲ್ಲಿ ದೇವಿ.
ಹಾಕ್ಸ್ಕೊಳ್ಳಿ ಸ್ವಾಮಿ ಇಲ್ಲ.
ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ, ಎಲ್ಲಕ್ಕೂ ಮೂಲ ಕಾರಣವಾಗಿರ್ತಕ್ಕಂಥ, ಆದಿ ಅಂತ್ಯಗಳಿಲ್ಲದಂಥ, ಎಲ್ಲವೂ ತಾನೇ ಆಗಿರುವಂಥ, ಎಲ್ಲದರೊಳಗೂ ತಾನೇ ಆಗಿರುವಂತಹ ಆ ದಿವ್ಯವಾದ ಒಂದು ಶಕ್ತಿ ಏನಿದೆ, ಆ ಶಕ್ತಿಯೇ ನಿಜವಾದ ಭಗವಂತ, ಅದೇ ಪರಮಾತ್ಮ. ದಿವ್ಯವಾದ ಶಕ್ತಿ ಅದು. ಮುಂಚೆ ತಾನು ತಾನಾಗಿ ಇತ್ತು, ನಿರ್ಗುಣ ನಿರಾಕಾರ ಪರಬ್ರಹ್ಮ. ಅದು ತನ್ನನ್ನು ಮನ್ವಸ್ತ್ರನಾಗಗಳ ಷೋಡಶ ಪತ್ರಯುಕ್ತಂ ಋತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರರಾಜ ಉದಿತಾ ಪರದೇವತಾಯ ಶ್ರೀಚಕ್ರರಾಜನಿಲಯ ಶ್ರೀಮತ್ ಶ್ರೀಚಕ್ರರಾಜನಿಲಯ ಶ್ರೀಮತ್ ತ್ರಿಪುರ ಸುಂದರಿ ಶ್ರೀ ಶಿವ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ. ವೈಕುಂಠ ಏಕಾದಶಿಯ ಅಮೃತ ಗಳಿಗೆಯಲ್ಲಿ ಶ್ರೀಚಕ್ರಾರ್ಚನೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆಂದ್ರೆ ಭಗವಂತ ನಾಮರೂಪಗಳನ್ನು ಮೀರಿದದ್ದು. ಭಗವಂತನಿಗೆ ಯಾವ ನಾಮವೂ ಇಲ್ಲ, ಯಾವ ರೂಪವೂ ಇಲ್ಲ. ನಾವು ನಮ್ಮ ಅನುಕೂಲಕ್ಕಾಗಿ, ಅನುಕೂಲ ಅಂದ್ರೆ ನಾಸಾ ಕೂಡ ಶ್ರೀಚಕ್ರದ ಮೇಲೆ ಎಕ್ಸ್ಪೆರಿಮೆಂಟ್ಸ್ ಮಾಡಿದೆ. ಇದು ಬರೀ ಒಂದು ದೇವತಾ ಮೂರ್ತಿ ಅಲ್ಲ, it's scientific invention of those time.
ನಿನ್ನೆ ನನ್ನನ್ನು ಯಾರು ಕಾರಲ್ಲಿ ಕರ್ಕೊಂಬಂದ್ರು, ಆಕೆ ಹೆಸರೇನು? ಸಿಂಧುನಾ? ಸಿಂಧು. ಆಕೆ ಹೇಳ್ತಾ ಇದ್ಲು, ಅಪ್ಪಾಜಿ ನಾನು ಕ್ವಾಂಟಮ್ ಫಿಸಿಕಲ್ಲಿ ಫಿಸಿಕ್ಸಲ್ಲಿ ಡಾಕ್ಟ್ರೇಟ್ ಮಾಡಬೇಕು ಅಂತಿದ್ದೀನಿ, ಆಶೀರ್ವಾದ ಮಾಡು ಅಂತ. ನಾನು ಆಕೆಗೆ ಹೇಳಿದೆ, ನೀ ಮಾಡು ಮಗಳೇ, ಪೂರ್ಣ ಆಶೀರ್ವಾದ ಇದೆ. ಯಾಕೆಂದ್ರೆ ಕ್ವಾಂಟಮ್ ಥಿಯರಿ, ಕ್ವಾಂಟಮ್ ಫಿಸಿಕ್ಸ್ ಏನಿದೆ ಅದು ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತವೇ. ಪೂರ್ಣವಾಗಿ ನಿನ್ನಲ್ಲಿ ಆ ಭಗವಂತ ಎಲ್ಲಿ ನಿಂತ್ಕೋತಾನೆ ಅಂದ್ರೆ ಮೂಲ ಶಕ್ತಿ, ಅದಕ್ಕೆ ಅದಕ್ಕೆ ಪರಾಶಕ್ತಿ. ಯಾವಾಗ ಒಂದು ದೊಡ್ಡ ವೈಬ್ರೇಷನ್ ಆಗಕ್ಕೆ ಶುರುವಾಯಿತು, ಸ್ಪಂದನ, ಆ ಸ್ಪಂದನ ಇನ್ನೂ ನಿಂತಿಲ್ಲ, ಈಗಲೂ ನಡೀತಾನೇ ಇದೆ. ಆ ದಿವ್ಯ ಸ್ಪಂದನವನ್ನೇ ನಾವು ಪರಾಶಕ್ತಿ ಅಂತ ಕರಿತಿರೋದು. ಆ ದಿವ್ಯ ಸ್ಪಂದನವೇ ಪರಾಶಕ್ತಿ. ದಿವ್ಯ ಶಕ್ತಿ ಪ್ರಯೋಗದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ವೈಬ್ರೇಷನ್ಸ್ ಆಗತ್ತೆ. When there is a great explosion, there is a great vibration. ಮಹಾಸ್ಫೋಟ ಆದಾಗ ಸ್ಪಂದನವಾಯಿತು, ಆ ಮಹಾಸ್ಪಂದನವೇ ಶಕ್ತಿ ಕರೀತಾರೆ. ಹಾಗಾಗಿ ಎಲ್ಲಕ್ಕೂ ಮೂಲ ಕಾರಣ the great vibration. ಅದನ್ನ ಮೂಲ ಆದ್ರಿಂದ, ಆ ಶಕ್ತಿಯ ಮೂಲ ಆದ್ರಿಂದ ಅದನ್ನ ಪರಾಶಕ್ತಿ ಅಂತ ಕರೆದ್ರು. ನಾವು ಸುಮ್ಮನೆ ಶ್ಲೋಕಗಳನ್ನ ಮಂತ್ರಗಳನ್ನ ಹೇಳ್ತೀವಿ. ಆ ಮಂತ್ರಗಳಲ್ಲಿ ಈ ವೈಜ್ಞಾನಿಕವನ್ನ ಅಳವಡಿಸಿದರೆ ನಾವು ಅದನ್ನ ನೋಡಲ್ಲ, ಬರೀ ಗಂಟೆ ಬಾರಿಸ್ತೀವಿ ಅಷ್ಟೇ. ದುರ್ಗೆಯನ್ನು ಏನಂತ ಕರಿತೀವಿ ನಾವು? ದುರ್ಗೆ ಅಂದ್ರೆ ಯಾರು? ಹುಲಿ ಮೇಲೋ ಸಿಂಹದ ಮೇಲೋ ಕೂತ್ಕೊಂಡು ತ್ರಿಶೂಲ ಹಿಡಿದಿದ್ದಾಳಲ್ಲ, ಅವಳು ನಾಮರೂಪದ ದುರ್ಗೆ. ನಿಜವಾದ ದುರ್ಗೆ ಯಾರು? ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಸರ್ವಸ್ವರೂಪೇ, ಎಲ್ಲವೂ ಅವಳಾಗಿದ್ದಾಳೆ. ಎಲ್ಲ ರೂಪಗಳು ನೀನೇನೇನು ಕಣ್ಣಿನಲ್ಲಿ ಕಾಣ್ತಾ ಇದೆಯಾ ಅಥವಾ ಕಣ್ಣಿಗೆ ಕಾಣಲ್ಲ, ಆ ಎಲ್ಲ ರೂಪಗಳ ಸರ್ವಸ್ವರೂಪೇ.
ಬಂದ್ಬಿಟ್ಟು ಕಾಶಿ ಲಕ್ಷ್ಮಣ್ಣ ರುಕ್ಮಣ್ಣ ಉಪ್ಪಾಳ ಅಂತ ಕಾಶಿ. ನಾನು ಕುಷ್ಟಗಿ ತಾಲೂಕು ತಾವರೆಗೆರೆ ಗ್ರಾಮದಿಂದ ಬೆಂಗಳೂರಲ್ಲಿದ್ದ ನಾನು ಇಲ್ಲಿಗೆ ಬಂದಿದ್ದೀನಿ. ಸುಮಾರಾಗಿ ಐದು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಿಂದ ಬಂದಿದ್ದು. ನಾನು ಆಲ್ರೆಡಿ ಸ್ವಾಮೀಜಿಯವರ ಬಗ್ಗೆ ಈ ಸತ್ಸಂಗದಲ್ಲಿ ಪ್ರವೇಶ ಪಡೆದಿದ್ದು ಮತ್ತು ಗ್ರೂಪ್ ನಲ್ಲಿ ನಮ್ಮ ವೈಫ್ ಅವರು ಆ್ಯಡ್ ಆಗಿರೋದ್ರಿಂದ ಅವರ ಸಲಹೆ ಮೇರೆಗೆ ಬಂದಿದ್ದು. ನಾನು ಗುರುಗಳಲ್ಲಿ ವಿನಂತಿಸಿಕೊಂಡಿದ್ದು ನನ್ನ ಧನ ಪ್ರಾಪ್ತಿ ಮತ್ತು ಸಂತಾನ ಪ್ರಾಪ್ತಿ ಹಾಗೂ ಆರೋಗ್ಯ ವೃದ್ಧಿ ಸಲುವಾಗಿ ಹೋಗಿದ್ವಿ. ಅವರಿಂದ ನಾವು ಕೆಲವೊಂದು ಪೂಜಾ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯದು ಅನಿಸಿದೆ ಮತ್ತು ಇನ್ನೂ ನನಗೆ ಒಳ್ಳೆಯ ಒಂದು ಕಾರ್ಯಗಳು ಆಗ್ಬೋದು ಎಂಬ ಅನಿಸಿಕೆಯಿಂದ ನಾನು ಗುರುಗಳಲ್ಲಿ ಬರ್ತಾ ಇದ್ದೇನೆ.
ಜೈ ಶ್ರೀಮಾತ. ನಾವು ಸು- ನನ್ನ ಹೆಸರು ಬಂದು ಸುಷ್ಮಾ ರಾಜಶೇಖರ್ ಅಂತ, ಕೊಪ್ಪಳದಿಂದ ಬಂದಿರೋದು. ಈಗ ನಾವು ಗ್ರೂಪಿಗೆ ಜಾಯಿನ್ ಆಗಿ ನಾಲ್ಕು ವರ್ಷ ಆಯ್ತು. ಆ ನಾಲ್ಕು ವರ್ಷದಲ್ಲಿ ನಮ್ಗೆ ಸಾಕಷ್ಟು ಅನುಭವ ಆಗಿದೆ ಅಪ್ಪಾಜಿಯವರಿಂದ. ಎಲ್ಲ ಮನೆ ಕಟ್ಟೋದಾಯ್ತು, ಬೋರ್ವೆಲ್ ಇಂದ ಮ- ಇದನ್ ಮಾಡ್ಸೋದಾಯ್ತು, ಎಲ್ಲಾ ರೀತಿಯಿಂದನೂ ಒಳ್ಳೇದಾಗ್ತಾ ಇದೆ. ಆಮೇಲೆ ನಾವು ಏನ್ ಅನ್ಕೊಂಡಿರ್ತೀವಿ, ಏನ್ ಕೇಳ್ಕೊಂಡಿರ್ತೀವಿ, ಅದೆಲ್ಲ ನಡೆಸ್ಕೊಡ್ತಾ ಇದಾರೆ ಅಪ್ಪಾಜಿ ನಮ್ದು ಇದಕ್ಕೆ. ಅವ್ರ್ ಬರೀ ಅವ್ರ ಮನೆಯಲ್ಲಿ ಫೋಟೋ ಹಾಕಿ ಕಣ್ಣು ದೃಷ್ಟಿ ನೋಡೋದ್ರಿಂದನೇ ಎಲ್ಲ ಸಾಕಷ್ಟು ಸಮಸ್ಯೆ ಬಗೆಹರಿದು ಹೋಗಿದೆ ನಮ್ಗೆ. ಅದ ಎಷ್ಟ್ ಹೇಳಿದ್ರು ನಮ್ಗೆ ಅಪ್ಪಾಜಿದ್ ವರ್ಣನೆ ಮಾಡಕ್ ಸಾಧ್ಯ ಇಲ್ಲ. ಆ ಎಲ್ಲಾ ರೀತಿಯಿಂದ ಎಲ್ಲರಿಗೂನು ಒಳ್ಳೆ ರೀತಿಯಿಂದ ನಡೆಸ್ಕೊಡ್ಲಿ ಅಂತ ಅಷ್ಟೇ ಕೇಳ್ಕೊಂತೀವಿ. ಜೈ ಶ್ರೀಮಾತ್.
ಮಾತಾ, ನನ್ನ ಹೆಸರು ರೇಖಾ, ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ಬಟ್ ಸುಮಾರು ಸತ್ಸಂಗ ಅಪ್ಪಂದು ಮಾಡಿದ್ದೀನಿ, ನಾನು ಹೋಗಿ ಅಟೆಂಡ್ ಆಗಿದ್ದೀನಿ. ನಿನ್ನೆನೆ ಬಂದು ಬಟನಲ್ಲಿ ಹಾಲ್ಟ್ ಆಗಿದ್ದೀನಿ ಅಪ್ಪನ ಪೂಜೆ ನೋಡ್ಲಿಕ್ಕಾಗಿನೇ. ಇವತ್ತು ವೈಕುಂಠ ಏಕಾದಶಿ. ಅಪ್ಪ ನಮಗೆ ಪೂಜೆ ಎಲ್ಲ ಚೆನ್ನಾಗಿ ತೋರಿಸಿದರು ಮಾಡಿ. ನಾವು ಎಲ್ಲ ನೋಡಿ ಆಮೇಲೆ ಏಳು ದ್ವಾರ ಬಾಗಿಲನ್ನು ಓಪನ್ ಮಾಡಿದ್ರು. ಅದ್ರ ಮೂಲಕ ಹಾಸಿ ಹೋಗಿ ಅಪ್ಪನ ಆಶೀರ್ವಾದ ತಗೊಂಡು, ಅಪ್ಪನಿಗೆ ಆಶೀರ್ವಾದ ತಗೊಂಡು ಬಂದ್ವಿ. ನಮ್ಗೆ ತುಂಬಾ ಖುಷಿ ಆಯ್ತು. ಜೈ ಶ್ರೀ ಮಾತಾ.
ಜೈ ಶ್ರೀ ಮಾತಾ ಅಪ್ಪಾಜಿ. ಅಪ್ಪಾಜಿ ಕಾರ್ಯಕ್ರಮ ನಾವು ಸುಮಾರು ಮೂರು ವರ್ಷದಿಂದ ದಿನ ತಪ್ಪದೆ ನೋಡ್ತಾ ಇದ್ದೀವಿ. ತುಂಬಾ ಒಳ್ಳೆ ನಮ್ಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಒ- ತುಂಬಾ ನಾವು ಮನಸ್ಸಿಗೆ ನೆಮ್ಮದಿ ಇದೆ, ಶಾಂತಿ ಇದೆ. ಎಲ್ಲಾನು ಹ್ಮ್ ಅಪ್ಪನಿಂದ ನಮ್ಗೆ ತುಂಬಾ ಅನುಕೂಲಗಳಿದೆ. ಅದರಿಂದ ನಾವು ದಿವಸ ಮೊಬೈಲ್ ಅಂತೂ ತಪ್ಪೋದೇ ಇಲ್ಲ. ರಾತ್ರಿ ಹಗ್- ಹಗಲು ಯಾವಾಗ್ಲೂ ಅಪ್ಪನ ಪ್ರೋಗ್ರಾಮೇ ನನ್ಗೆ ಒಂದು ಪ್ರಾಣ, ಆ ತರ ಇ- ಇದ್ದೀವಿ. ಅದರಿಂದ ಇವತ್ತು ನಾವು ಇಲ್ಲಿಗೆ ನಾವು ಸುಮಾರು ದಿವಸ ಅನ್ಕೊಳ್ಳೋದು ಏನು ಅಂತಂದ್ರೆ, ಈ ಈ ರಶ್, ಈ ಜನ ನೋಡಿ ನಮ್ಗೆ ಹೋಗಿ ನೋಡಕ್ಕಾಗುತ್ತಾ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ತುಂಬಾ ಕನ್ವೀನಿಯನ್ಸ್ ಮಾಡಿದ್ದಾರೆ, ಎಲ್ಲ ಅನುಕೂಲಗಳಿದೆ. ತುಂಬಾ ಸಂತೋಷ ಆಗ್ತಾ ಇದೆ ನಮ್ಗೆ. ಸರ್, ಸುಭಾಷ್ ರೆಡ್ಡಿ.
ನಮಸ್ಕಾರ, ಜೈ ಶ್ರೀ ಮಾತಾ. ನನ್ನ ಹೆಸರು ಸುಷ್ಮಾ ವಿ ಪಾಟೀಲ್. ನಾನು ನಂದು ಊರ್ ಬಂದು ರಾಯಚೂರ್, ಬಟ್ ನಾನು ಇರೋದು ಯು ಎಸ್ ಅಲ್ಲಿ. ಯು ಎಸ್ ಇಂದ ಆಮ್, ಅಪ್ಪಾಜಿನ ಮೀಟ್ ಆಗಕ್ ಬಂದಿರೋದು ನಮ್ಮ ಅಮ್ಮನ್ಗೋಸ್ಕರ. ನಮ್ಮಮ್ಮ ಫುಲ್ ಅಪ್ಪಾಜಿ ಫಾಲೋವರ್. ಅವರಿಂದ ನಾನು ಇಲ್ಲಿಗೆ ಬಂದೆ. ಇದು ನಾನ್ ಬಂದಿದ್ದು ಆ, ಭಟ್ರನಹಳ್ಳಿ ಸಾಯಿನಾಥ ಟೆಂಪಲ್. ನಮ್ಮಮ್ಮ ಇವ್ರದ್ದು ಎರಡ್ ವರ್ಷದಿಂದ ಫಾಲೋ ಮಾಡ್ತಾರೆ ಅಪ್ಪಾಜಿ ಅವ್ರನ್ನ. ಆ, ಅವ್ರಿಗೆ ಫುಲ್ ಪಾಸಿಟಿವ್ ವೈಬ್ಸ್ ಎಲ್ಲ ಬಂದಿದೆ. ಅವ್ರದ್ದು ಫುಲ್ ಮನೆ ವಾತಾವರಣ ಎಲ್ಲ ಚೇಂಜ್ ಆಗಿದೆ. ಸೊ ನಾನು ಅಮೆರಿಕ ಇಂದ ಮೀಟ್ ಆಗ್ಬೇಕು ಅಂತ ಬಂದು ಇವತ್ತಿನ ದಿನ ಮೀಟ್ ಆಗಿದ್ದೀನಿ. ಇದು ನನ್ನ ಅದೃಷ್ಟ ಅನ್ಕೋಬೇಕು.
ನಮಸ್ತೆ, ಜೈ ಶ್ರೀ ಮಾತಾ ಅಪ್ಪಾಜಿ. ಆಕ್ಚುಲಿ ನಾನು ರಾಯಚೂರಿಂದ ಬಂದಿರೋದು. ನಾನು ಬೆಂಗಳೂರಲ್ಲೇ ವರ್ಕ್ ಮಾಡ್ತಾ ಇರೋದು. ನಮ್ಮ ಮಮ್ಮಿ ಟೂ ವರ್ಷದಿಂದ ಅಪ್ಪಾಜಿ ಅವ್ರ ಫಾಲೋವರ್ಸ್. ಸೊ ಅವ್ರ ಮನೇಲಿ ಪೂಜೆ ಮಾಡೋದ್ ನೋಡಿ ನನ್ಗೆ ಆ, ಖುಷಿ ಆಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಅನ್ನಿಸ್ತು. ಸೊ ನಾನು ಇದು ಥರ್ಡ್ ಟೈಮ್ ಅವ್ರನ್ನ ಮೀಟ್ ಮಾಡ್ತಾ ಇರೋದು ಅಪ್ಪಾಜಿ ಅವ್ರನ್ನ. ಮೊದ್ಲು ಮೈಸೂರಲ್ಲಿ, ಆಮೇಲೆ ಯಲಹಂಕದಲ್ಲಿ, ಇದು ಥರ್ಡ್ ಟೈಮ್. ಸೊ ಆಕ್ಚುಲಿ ನನ್ಗೆ ಆ, ತುಂಬಾ ಇವ್ರ ಮೇಲೆ ಆ, ಆಸೆಯಿಂದ ಭಕ್ತಿ ಹುಟ್ಟಾಗ್ಬಿಟ್ಟು ಆಮೇಲೆ ನನ್ಗೆ ಇವ್ರ ಮೇಲೆ ಆ, ನೋಡ್ಬೇಕು, ಇವ್ರನ್ನ ಇವರಿಂದ ತಿಳ್ಕೊಬೇಕು ಅಂತ ಬಂದಿರೋದು ಇಲ್ಲಿಗೆ. ಸೊ ಕೆಲವೊಂದು ಆಗಿದೆ ಕೆಲಸಗಳು ಅವರಿಂದ ಆಶೀರ್ವಾದ ಪಡೆದ ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಅವ್ರನ್ನ ಮೀಟ್ ಮಾಡಿ ಅವರಿಂದ ಇವತ್ತು ತುಂಬಾ ಆಶೀರ್ವಾದ ಪಡೆದಿದ್ದೀವಿ, ಅದು ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಾವು ಬಂದಿರೋದು ಬಟ್ಟೆನಹಳ್ಳಿ ಸಾಯಿ ಸಾಯಿನಾಥ ಮ- ಮಂದಿರ ಹತ್ರ ಅವರ ಆಶೀರ್ವಾದ ಪಡೆಯಕ್ಕೆ.
ಓಂ ಶ್ರೀ ಸಾಯಿರಾಮ್. ಎಲ್ಲ ಸಾಯಿ ಭಕ್ತರಲ್ಲಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಬಹಳ ವಿಶೇಷವಾಗಿ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಈ ದಿನ ವೈಕುಂಠ ಏಕಾದಶಿ ಅಂಗವಾಗಿ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಗಂಟೆಗೆ ವೈಕುಂಠ ದ್ವಾರ ಪ್ರವೇಶವನ್ನ ಅಪ್ಪಾಜಿ ಅಂತ ನಾವೇನು ಬಿರುದಾಂಕಿತ ನಮ್ಮ ಸ್ವಾಮಿಗಳಿದ್ದಾರೆ, ಆ, ನಾಗೇಂದ್ರ ಪ್ರಸಾದ್ ಸ್ವಾಮಿಗಳು, ಅವರ ಒಂದು ನೇತೃತ್ವದಲ್ಲಿ ಈ ದಿನ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಆ, ಅಸಂಖ್ಯಾತ ಭಕ್ತಾದಿಗಳನ್ನ ಹೊಂದಿರತಕ್ಕಂಥ ಸ್ವಾಮೀಜಿಯವರು ಈ ದಿನ ನಮ್ಮ ಒಂದು ನಿರೀಕ್ಷೆ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಬರುವಂತ ಒಂದು ನಿರೀಕ್ಷೆ ಇಟ್ಕೊಂಡಿದೀವಿ. ಆದ್ರೆ ಅದಕ್ಕಿಂತ ಮೇಲ್ಪಟ್ಟು ಬನ ಬರ್ಬೋದು ಅಂತ ನಾವು ಅನ್ಕೊಂಡಿದ್ವಿ ಭಕ್ತಾದಿಗಳು. ಅದ್ರ ಜೊತೆಗೆ ಅಪ್ಪಾಜಿಯವರ ಡಿವೋಟೀಸ್ ನಾಲ್ಕರಿಂದ ಐದು ಲಕ್ಷ ಜನ ಆ ಅವರ ಒಂದು ಆನ್ಲೈನ್ ಅಲ್ಲಿ ಇರ್ತಕ್ಕಂಥ ಡಿವೋಟೀಸ್ ಅವರೆಲ್ಲರೂ ಸಹ ಈಗ ಲೈವ್ ಅಲ್ಲಿ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಆ ಬೆಳಗ್ಗೆ ಆ, ಮಂಗಳ ಸ್ನಾನ, ಪಂಚಾಮೃತ ಅಭಿಷೇಕ ಸ್ವಾಮಿಯವರಿಗೆ ಅಂದ್ರೆ ಬಾಬಾರವರಿಗೆ ಆಗಿದೆ. ಅದಾದ ನಂತರ ನಾಲ್ಕು ಮುಕ್ಕಾಲು ಗಂಟೆಯಿಂದ ಐದು ಗಂಟೆಗೆ ಆ ವೈಕುಂಠ ದ್ವಾರ, ಸಪ್ತ ದ್ವಾರಗಳನ್ನ ನಾವು ರಚನೆ ಮಾಡಿ ಆ ಭೂನೀಲ ಸಮೇತ ಶ್ರೀ ವೆಂಕಟಾಚಲಪತಿಯನ್ನ ನಾವು ಆ ಒಂದು ವೇದಿಕೆ ಸೃಷ್ಟಿ ಮಾಡಿ ಅಮ್ಮನವರು ಶ್ರೀದೇವಿ ಭೂದೇವಿ ಸಮೇತ ಆ ಒಂದು ಪರಿವಾರವನ್ನ ನಾವು ಆಯೋಜನೆ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನ ಅಪ್ಪಾಜಿ ಮುಖಾಂತರ ನೆರವೇರಿಸಿದಾದ್ಮೇಲೆ ಏಳು ಸಪ್ತದ್ವಾರಗಳನ್ನ ದಾಟಿಕೊಂಡು ಭಗವಂತನ ದರ್ಶನ ಮಾಡಿ ಹಾಗೂ ಅಪ್ಪಾಜಿ ಮುಖಾಂತರನೇ ನಮ್ಮ ಶ್ರೀನಿವಾಸ ಸ್ವಾಮಿಯ ಗದ್ಯವನ್ನ, ಎಲ್ಲಿ ನಾವು ತಿರುಪತಿಯಲ್ಲಿ ಹೇಗೆ ನಾವು ಗದ್ಯವನ್ನ ಕೇಳ್ತೀವಿ ಅದೇ ರೀತಿಯಾದ ಗದ್ಯವನ್ನ ಪಠನೆ ಮಾಡಿ ಅದರ ಅರ್ಥವನ್ನ ಸಹ ಅಪ್ಪಾಜಿಯವರು ಹೇಳ್ಕೊಟ್ಟಿದ್ದಾರೆ. ಅದ ನಂತರ ಆ ಸ್ವಾಮಿಯವರಿಗೆ ದರ್ಶನವನ್ನ ಮಾಡಿಕೊಂಡು ಎಲ್ಲ ಭಕ್ತಾದಿಗಳು ದರ್ಶನ ಮಾಡಿಕೊಂಡು ಎಂಟು ಒಂಬತ್ತು ಗಂಟೆಯಿಂದನೇ ಮಹಾಪ್ರಸಾದ ಅಂದ್ರೆ ಊಟದ ಪ್ರಸಾದವನ್ನು ನಾವು ಆಯೋಜನೆ ಮಾಡಿದ್ವಿ. ಇದರಲ್ಲಿ ವಿಶೇಷ ಇನ್ನೊಂದು ಏನು ಅಂದ್ರೆ, ಇವತ್ತು ಎಷ್ಟು ಜನ ಭಕ್ತ ಸ್ಥಾನಿ ಮಂಗಳಾನಿ ಭವಂತು ಅನ್ನೋ ಒಂದು ನಾಣ್ಣುಡಿ ಮತ್ತು ಗುರಿಯ ಹಿರಿಯರ ನುಡಿಗಳಂತೆ ನಾವು ಮಾಡೋದೆಲ್ಲವನ್ನು ಭಗವಂತನ ಒಂದು ಇಚ್ಛೆಯಿಂದ ಮಾಡ್ತೀವಿ. ಹಾಗೂ ಭಗವತ್ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋ ಒಂದು ಮಾತಿನಂತೆ ನಾವು ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಇಷ್ಟೆಲ್ಲದಕ್ಕೂ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಎಲೆಕ್ಟ್ರಾನಿಕ್ ಹಾಗೂ ಮುದ್ರಣ ಮಾಧ್ಯಮ, ಪ್ರಿಂಟ್ ಮಾಧ್ಯಮ ಇವರೆಲ್ಲರೂ ಬಂದು ಸಹಕಾರ ಕೊಟ್ಟಿರ್ತಾರೆ.
ಇದು ಹೆಚ್ಚು ಹೆಚ್ಚಾಗಿ ಜನಕ್ಕೆ ತಿಳಿಸ್ಬೇಕು. ಯಾಕೆಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ಯೋಚನೆ ಮಾಡುವಂತ ಕೆಲಸದಲ್ಲಿ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗೋಣ. ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಅಧ್ಯಕ್ಷರಾದಿಯಾಗಿ ನಾವೆಲ್ಲ ಸಾಯಿ ಭಕ್ತರು ಒಂದೇ ಕುಟುಂಬದಂತೆ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲದಕ್ಕೂ ನಿಮ್ ಸಹಕಾರ ಬೇಕು. ಭಕ್ತಾದಿಗಳು ಬಂದು ಎಲ್ಲ ದೇವರ ದರ್ಶನವನ್ನು ಮಾಡಿಕೊಂಡು ನಿಮ್ಮ ಜನ್ಮ ಕೃತಾರ್ಥರನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಓಂ ಶ್ರೀ ಸಾಯಿ.
ಶ್ರೀ ಸಾಯಿ ಕ್ಷೇತ್ರ ಮಳ್ಳೂರು, ಶ್ರೀ ಸಾಯಿನಾಥ ಜ್ಞಾನ ಮಂದಿರ ಬಾಬಾ ದೇವಸ್ಥಾನ. ಈ ಬಾಬಾ ದೇವಸ್ಥಾನದಲ್ಲಿ ಇಂದು ತುಂಬಾ ಒಂದು ವಿಶೇಷವಾದ ಕಾರ್ಯಕ್ರಮ, ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ವರ್ಷಕ್ಕೆ ಒಂದು ದಿನ ಬರೋದು. ಈ ವೈಕುಂಠ ಏಕಾದಶಿಯಲ್ಲಿ ಪ್ರತಿಯೊಬ್ಬರು ಉಪವಾಸ ಇದ್ದು ತುಂಬಾ ಭಗವಂತನನ್ನ ಪಾರಾಯಣ ಮಾಡಿ ಆ ಪೂಜೆಯಲ್ಲಿ ಭಾಗವಹಿಸಿ, ನಡೀತಕ್ಕಂಥ ಪೂಜೆಗಳಲ್ಲಿ ಭಾಗವಹಿಸಿ ಆ ದೇವರ ಆಶೀರ್ವಾದ ತಗೊಂಡ್ರೆ ನಿಜವಾಗಲೂ ಪ್ರತಿ ಮನುಷ್ಯನಿಗೂ ವೈಕುಂಠ ಪ್ರಾಪ್ತಿ ಆಗುತ್ತೆ ಅಂತ. ಆದ್ದರಿಂದ ಈ ವೈಕುಂಠ ಏಕಾದಶಿ ತುಂಬಾ ಒಂದು ವಿಶೇಷ. ಇಂಥ ಈ ಒಂದು ವೈಕುಂಠ ಏಕಾದಶಿ ಇಲ್ಲಿ ಪ್ರತಿ ವರ್ಷವೂ ನಾವು ತುಂಬಾ ವಿಶೇಷವಾಗಿ ಮಾಡ್ತೇವೆ ಸಾಯಿನಾಥ ಜ್ಞಾನ ಮಂದಿರದಲ್ಲಿ. ಇನ್ನೊಂದು ವಿಶೇಷ ಏನಂದ್ರೆ, ಈ ವರ್ಷ ಅಪ್ಪಾಜಿರವರಿದ್ದಾರೆ, ಶ್ರೀಮಾತಾ ಅಪ್ಪಾಜಿರವರು. ಅವರು ಬಂದರೆ ಭಕ್ತರು ಸಾವಿರಾರು ಜನ ಇರ್ತಾರೆ. ಅದೊಂದು ತುಂಬಾ ವಿಶೇಷ. ಅದು ಇಲ್ಲಿ ನಾವು ಒಂದು ಹಳ್ಳಿಯಲ್ಲಿ ಇಂಥ ಒಂದು ದೇವಸ್ಥಾನದಲ್ಲಿ ಈ ತರ ಎಲ್ಲೆಲ್ಲೋ ಹೊರದೇಶ ಹೊರ ದೇಶಗಳಿಂದ ಬಂದಿದ್ದಾರೆ, ದುಬೈಯಿಂದ ಬಂದಿದ್ದಾರೆ ಈ ದಿನ. ಅದಾದ ಮೇಲೆ ಬೇರೆ ಸ್ಟೇಟ್ಗಳಿಂದ ಬಂದಿದ್ದಾರೆ. ಅದೊಂದು ತುಂಬಾ ಖುಷಿ ಆಗುತ್ತೆ. ನಮ್ಮ ಊರುಗಳ ಕಡೆ ನಮ್ಮ ಕಡೆ ನಡೀತಕ್ಕಂತ ಇಂಥ ಒಂದು ದೇವಸ್ಥಾನಕ್ಕೆ ಎಲ್ಲಾರು ಬರ್ತಾ ಇದ್ದಾರೆ ಅಂದ್ರೆ ಎಷ್ಟು ಖುಷಿ ಅಂದ್ರೆ, ಆ ಒಂದು ಇನ್ನೊಂದು ಬೆಳಿಗ್ಗೆ ಈ ದಿನ ಕರೆಕ್ಟ್ ಆಗಿ ಐದೂವರೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು ಅಪ್ಪಾಜಿ ಬಂದು ವೈಕುಂಠ ದ್ವಾರ ಓಪನ್ ಮಾಡಿ ಸಪ್ತ ದ್ವಾರಗಳನ್ನ ದಾಟಿಕೊಂಡು ವೈಕುಂಠಕ್ಕೆ ಪ್ರವೇಶ ಮಾಡಿ ಆ ವೈಕುಂಠದಲ್ಲಿ ಸಾಕ್ಷಾತ್ ಪರಮಾತ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನ ನೋಡಿ ನಾವು ತುಂಬಾ ವಿಶೇಷವಾಗಿ ಮಾಡಿದ್ದೀವಿ ದೇವರನ್ನ. ಶ್ರೀರಾಮಚಂದ್ರ ಸ್ವಾಮಿ ಫ್ಯಾಮಿಲಿ ಇದ್ದಾರೆ, ವೆಂಕಟರಮಣ ಸ್ವಾಮಿ ಫ್ಯಾಮಿಲಿ, ಟೋಟಲ್ ಎಲ್ಲ ವೈಕುಂಠದಲ್ಲಿ ನಾವು ಆ ಒಂದು ಆ ದೇವರನ್ನ ಕರೆದು ಕೂರಿಸಿ ಪೂಜೆ ಮಾಡೋ ತರ ಮಾಡಿದೀವಿ. ಆ ಭಕ್ತರು ಬಂದು ನೋಡ್ತಾ ಇದ್ದಾರೆ, ಭಕ್ತರು ಬಂದು ಆಶೀರ್ವಾದ ಪಡಿತಾ ಇದ್ದಾರೆ. ಅದೊಂದು ತುಂಬಾ ಒಂದು ವಿಶೇಷವಾಗಿದೆ. ಅದಕ್ಕೆ ಎಲ್ಲಾ ಭಕ್ತರು ಬಂದು ಇನ್ನು ಆ ಸಂಜೆ ತನಕ, ಇವತ್ತು ನಾಳೆ ನಾಳುದು ಮೂರ್ ದಿನನೂ ಇರುತ್ತೆ. ಅಪ್ಪಾಜಿರವರು ಮೂರ್ ದಿನನೂ ಇರ್ತಾರೆ. ಅವರ ಆಶೀರ್ವಾದನು ತಗೋಬಹುದು. ಆ ಏನಂತ ಅಂದ್ರೆ ಯಾರಿಗೆ ಏನೇ ಬೇಕಾದ್ರೂ ಅನುಕೂಲ ಅದು ಪಡಿಬೋದು, ಕೇಳ್ಬೋದು. ಅಪ್ಪಾಜಿರವರಿಗೆ ದೇವರ ಹತ್ರ ಬೇಡದಂಗೆ ಅಪ್ಪಾಜಿರವ್ರ ಹತ್ರ ಕೇಳ್ಬೋದು. ಅವರು ಖಂಡಿತವಾಗಿ ಅವರು ಆ ಒಂದು ಬೇಡಿಕೆಗಳನ್ನ ನೀಡ್ತಾ ಇದ್ದಾರೆ. ಆ ಕಾರಣದಿಂದ ತುಂಬಾ ವಿಶೇಷವಾಗಿ ಈ ಪೂಜೆಗಳು ಮಾಡ್ತಾ ಇದ್ದೀವಿ. ಆ ಇನ್ನೊಂದೇನಂದ್ರೆ, ಈ ದಿನ ಸಪ್ತದ್ವಾರಗಳನ್ನ ದಾಟಿಕೊಂಡು ವೈಕುಂಠದಲ್ಲಿ ಪ್ರವೇಶ ಆಗಿ ದೇವರು ಈ ದಿನ ಬೆಳಿಗ್ಗೆ ಐದೂವರೆಯಿಂದ ಪೂಜೆಗಳು ತುಂಬಾ ಚೆನ್ನಾಗಿ ಮಾಡಿದ್ವಿ. ತುಂಬಾ ತುಂಬಾ ಚೆನ್ನಾಗಿತ್ತು. ಅದ ಅದಾದ ನಂತರ ಶ್ರೀನಿವಾಸ ಗದ್ಯ ಹೇಳಿ ಆ ಸುಪ್ರಭಾತ ಹೇಳಿ, ಆ ಅದಾದ ನಂತರ ಎಲ್ಲಾ ಭಕ್ತರಿಗೆ ಮಹಾಮಂಗಳಾರತಿ ಫುಲ್ ದೇವರದೆಲ್ಲ ವಿಚಾರಗಳನ್ನ ತಿಳಿಸಿ, ಆ ಮಹಾಮಂಗಳಾರತಿ ಮಾಡಿ ದರ್ಶನ ಮಾಡಿ, ಅದಾದ ಅದಾದ ನಂತರ ಈಗ ಶ್ರೀಚಕ್ರ ಪೂಜೆ ನಡೀತಾ ಇದೆ. ಆ ಅಪ್ಪಾಜಿರವರೇ ಮಾಡ್ತಾ ಇದ್ದಾರೆ. ಶ್ರೀಚಕ್ರ ಪೂಜೆ ಆದ ನಂತರ ಸಂಜೆ ನಾಲ್ಕುವರೆಗೆ ಸರಿಯಾಗಿ ಆ ಲಕ್ಷ್ಮೀ ನಾರಾಯಣ ಹೃದಯ ರಹಸ್ಯ ಹೋಮ ಪ್ರಾರಂಭ ಮಾಡ್ತಾರೆ. ಅದು ರಾತ್ರಿ ಒಂಬತ್ತು ಗಂಟೆ ತನಕ ಇರುತ್ತೆ ಈ ಹೋಮ. ಆ ಆ ಹೋಮ ಇವತ್ತು ಆ ಭಗವಂತ ನಮ್ಗೆ ಆ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಇದು ಯಾವುದೋ ಒಂದು ಜನ್ಮದ ಪುಣ್ಯ ನಮಗೆ. ವೈಕುಂಠ ಏಕಾದಶಿ ದಿನ ಇಂಥ ಒಂದು ಹೋಮ ಸಿಗ್ತಾ ಇದೆ ಅಂದ್ರೆ ನಮ್ಮೆಲ್ಲರ ಪುಣ್ಯ, ಆ ಇಲ್ಲಿ ಬರಂತ ಪ್ರತಿ ಭಕ್ತರ ಪುಣ್ಯ ಅಂತ ಹೇಳ್ಬೋದು. ಅಂತ ಪೂಜೆಯಲ್ಲಿ ದಯವಿಟ್ಟು ಎಲ್ಲಾರು ಬಂದು ಭಾಗಿಯಾಗಿ, ಖಂಡಿತವಾಗಿ ಈ ಪೂಜೆಗಳಲ್ಲಿ ಭಾಗಿಯಾಗುವವರಿಗೆ ವೈಕುಂಠ ಖಂಡಿತವಾಗಿ ಸಿಗುತ್ತೆ ಅನ್ನೋದು ಒಂದು ಗುರುಗಳ ಆಶೀರ್ವಾದ. ಆದ್ದರಿಂದ ಪ್ರತಿ ಭಕ್ತರು ಬಂದು ಭಾಗಿಯಾಗಿ ಬಾಬಾರವರ ಆಶೀರ್ವಾದ ಪಡೆಯಿರಿ. ಆ ಬಾಬಾ ಇವತ್ತು ನೋಡ್ತಾ ಇದ್ರೆ ಎದ್ದು ಬಂದು ಕೂತ್ಕೊಂಡಾಗಿದೆ. ಹಾಗೆ ದಯವಿಟ್ಟು ಭಕ್ತರು ಬಂದು ನೋಡಿದ್ ಬಾಬಾರವರನ್ನ, ಗಣಪತಿ ಸ್ವಾಮಿನ, ಈಶ್ವರ ಸ್ವಾಮಿನ, ಅಯ್ಯಪ್ಪ ಸ್ವಾಮಿಯವರನ್ನ, ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿನ, ಎಲ್ಲಾ ದೇವರಗಳನ್ನ ನೋಡಿ ಆನಂದ ಪಟ್ಟು ಅವರ ಆಶೀರ್ವಾದವನ್ನ ಸ್ವೀಕರಿಸಿ ಅಂತ ಎಲ್ಲಾ ಭಕ್ತರಲ್ಲೂ ಬೇಡ್ತಾ ಇದೀವಿ. ಓಂ ಸಾಯಿರಾಮ್.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ double nine eight zero five eight double one five nine.